ಪ್ರಾಕ್ಟೀಸ್ನಲ್ಲಿ ನಮ್ಮ ಕೈಯ ರೇಖೆಗಳು ಕೂಡ ಒರಿಜಿನಲ್ ಸ್ಥಿತಿಗೆ ಸ್ಥಿತ ಆಗುತ್ತೆ. ಗೃಹಗತಿಗಳು ಕೂಡ ನಮಗೆ ಪೂರಕವಾಗಿ ವ್ಯವಹರಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ನೆನಪಿರಲಿ, ನಿಮಗೇನು ಬೇಕು ಅದನ್ನು ನೀವು ಪದೇ ಪದೇ ಹೇಳೋದು ಮತ್ತು ಸ್ಮೃತಿಯಲ್ಲಿ ಇರೋದ್ರಿಂದ ನಿಮಗೇನು ಬೇಡ ನೋಡಿ ಅದು ಆಟೋಮೆಟಿಕ್ಲಿ ಕಟ್ಟಾಗ್ಬಿಡುತ್ತೆ. ಇದು ನೆನ್ಪಿಟ್ಕೊಳ್ಬೇಕು. ಬೇಡದೇ ಇರುವ ಸಂಸ್ಕಾರಗಳು, ಡಿಸ್ಟರ್ಬ್ ಮಾಡುವ ಸಂಸ್ಕಾರಗಳು ನಿಧಾನ ನಿಧಾನಕ್ಕೆ ಆ ಫೈಲ್ಗಳು ಕೆಳಗಡೆ ಹೋಗ್ತಾ ಇರುತ್ತೆ. ನೆನಪಿರಲಿ, ಇದು ಚಕ್ರ ಥರ. ನೀವು ಸರಿಯಾಗಿ ಫಾಲೋ ಮಾಡಲಿಲ್ಲ ಅಂದರೆ ಮತ್ತೆ ಪುನಃ ಆ ಸಂಸ್ಕಾರ ಬಂದ್ಬಿಡುತ್ತೆ. ಸಂಸ್ಕಾರ ಬಂತು ಅಂತ ಗೊತ್ತಾಗಿದ ತಕ್ಷಣ ಮತ್ತೆ ಪುನಃ ಉಲ್ಟಾ ಮಾಡಿಸ್ಬೇಕು ಅಂದರೆ ಮಕ್ಕಳು ಯಾಕೆ ಮಾಡ್ತಾಯಿದ್ದಾರೆ ಹೀಗೆ, ಅರ್ಥ ಆಯ್ತಾ? ಹೆಂಡ್ತಿನೋ ಗಂಡನೋ ಅಥವಾ ನಮ್ಮ ಪೇರೆಂಟ್ಸು ಯಾಕೆ ಅವ್ರು ಆ ರೀತಿ ಆಡ್ತಾ ಇದ್ದಾರೆ ಅಂತ ನಮಗೆ ಇವಾಗ ಅರ್ಥ ಆಯ್ತಲ್ವಾ? ಓ, ಕೋಲ್ಡ್ ಡ್ರಿಂಕ್ಸ್ ಕೊಟ್ಟರೆ, ಸಾಫ್ಟ್ ಡ್ರಿಂಕ್ಸ್ ಕೊಟ್ಟರೆ ಚೆನ್ನಾಗಿ ನಿನ್ನ ಗಂಟ್ಲಲ್ಲಿ ಇಳಿತದಾ, ಈ ರೀತಿ ಆಶೀರ್ವಾದ ಮಾಡ್ತೀವಿ. ಇಷ್ಟೇ ಅಲ್ಲ, ಮನೆಗಳಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ, ಮಕ್ಕಳು ಹೇಳಿದ್ದನ್ನು ಕೇಳಲ್ಲ, ಹೋಮ್ವರ್ಕ್ ಮಾಡಿ ಅಂದರೆ ಮಾಡೋದಿಲ್ಲ, ಗಂಡನೋ ಹೆಂಡ್ತಿನೋ ಪದೇ ಪದೇ ಸಿಡಿ ಸಿಡಿ ಅನ್ನೋದು, ಕೋಪ ಮಾಡ್ಕೊಳ್ಳೋದು, ಅರ್ಥ ಮಾಡ್ಕೊಳ್ಳದೆ ಇರುವಂಥ ಪರಿಸ್ಥಿತಿಗಳು ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಬಂದೇ ಬರುತ್ತಾ? ಬಂದೇ ಬರುತ್ತೆ ಅಲ್ವಾ? ಏನಾದರೂ ಕೊಟ್ಟರೆ ಅದು ತಿನ್ನೋದಿಲ್ಲ, ಮನೆಯಲ್ಲಿ ಮಾಡಿರುವ ಊಟ ತಿನ್ನಲ್ಲ, ತರಕಾರಿನ ಸೈಡಿಗಿಡ್ತಾರೆ, ಕರ್ಬೇವನ್ನು ಸೈಡಿಗೆ ಇಟ್ಬಿಡ್ತಾರೆ, ಬೇಡ ಅಂದಿದ್ದನ್ನೇ ಬೇಕು ಅಂತಾರೆ, ಮಾಡಬಾರ್ದು ಅಂತ ಹೇಳಿದ್ನೇ ಮಾಡಿಬಿಡ್ತಾರೆ. ಇಂತಹ ಪರಿಸ್ಥಿತಿಗಳಲ್ಲಿ ಏನು ಮಾಡಬೇಕು? ಈ 5 ಸಂಸ್ಕಾರಗಳಲ್ಲಿ ಮೂಲ ಸಂಸ್ಕಾರ, ಒರಿಜಿನಲ್ ಸಂಸ್ಕಾರ ಬಿಟ್ಟು ನೀವು 4 ಸಂಸ್ಕಾರಗಳನ್ನು ನಾನು ಏನು ಎಕ್ಸ್ಪ್ಲೇನ್ ಮಾಡಿದೆ, ಆ 4 ಸಂಸ್ಕಾರದಲ್ಲೇ ನೀವೆಲ್ಲದು ಸಿಕ್ಕಾಕೊಂಡ್ಬಿಟ್ರೆ ಮತ್ತು ಅದನ್ನೇ ನೀವು ಸತ್ಯ ಅಂತ ನಂಬಿದರೆ, ಈಗೋನ ನೀವು ಅಡ್ಡ ತಂದುಬಿಟ್ರೆ ಖಂಡಿತವಾಗಿ ನೀವು ಏನು ಚೇಂಜ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರಿ, ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಒಂದು ಸಮಯ ಇಲ್ಲ ಪರಿಸ್ಥಿತಿ ಬಂದು ಮೇ ಬಿ ಚೇಂಜ್ ಮಾಡಿಸ್ಬೋದೋ ಏನೋ ಗೊತ್ತಿಲ್ಲ. ಕೆಲವೊಮ್ಮೆ ಹೀಗೂ ಕೂಡ ಹೇಳ್ತೀವಲ್ವ, ನಾನು ಸ್ಟ್ರೈಟ್ ಫಾರ್ವರ್ಡಪ್ಪ, ಇದ್ದದನ್ನ ಇದ್ದ ಹಾಗೆ ನಾನು ಮುಖಕ್ಕೆ ಹೊಡೆಯೋ ರೀತಿಯಲ್ಲಿ ಹೇಳ್ತೀನಿ. ಕೆಲವೊಮ್ಮೆ ಹೀಗೂ ಹೇಳ್ತೀವಿ ನಾವು, ಅಹಂಕಾರಿ ಅಲ್ಲ ಇವನು ದೊಡ್ಡ ದುರಹಂಕಾರಿ ಅಂತ ಹೇಳ್ತೀವಿ. ಕೆಲವೊಂದು ಸಾರಿ ಅವಳಿಗೇನು ಬರೀ ಆಸೆನಾ, ಒಳ್ಳೆ ದುರಾಸೆ ಅಪ್ಪ ಅವಳಿಗೆ, ಹೇಳಿದ್ದೆ ಅರ್ಥ ಆಗಲ್ಲ ಅಂತ ಹೇಳ್ತೀವಿ. ಕೆಲವೊಮ್ಮೆ ನಾವೇ ಹೇಳ್ತೀವಿ, ಈ ಅಪ್ಪನ ಸಹವಾಸ ಬೇಡಪ್ಪ, ಕೋಪಿಷ್ಟ ಅಂತ ಹೇಳ್ತೀವಿ. ನೋ, ನೆನಪಿರಲಿ, 5 ಸಂಸ್ಕಾರದಲ್ಲಿ ನಾನು ಕೊನೆಯದಾಗಿ 5ನೇದು ಹೇಳಿದ್ದು ಆತ್ಮದ ಒರಿಜಿನಲ್ ಸಂಸ್ಕಾರ ಅಂತ. ನಾವು ಯಾವಾಗಲೂ ಕರ್ಮ, ಮಾತು, ಯೋಚನೆ, ಆ್ಯಕ್ಷನ್, ಡಿಸಿಷನ್ ಏನೇ ತೆಗೆದುಕೊಂಡರೂ ಕೂಡ ಈ ಮೂಲ ಸಂಸ್ಕಾರವನ್ನೇ ಬೇಸಾಗಿ ಇಟ್ಟುಕೊಂಡು ನಾವು ಮಾಡಿದ್ದೇ ಹೋದಂತಾದರೆ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಬಂದ್ಬಿಡುತ್ತೆ ಆಟೋಮೆಟಿಕಲಿ. ನಮ್ಮೆಲ್ಲರಲ್ಲೂ ಕೂಡ 5 ಪ್ರಕಾರದ ಸಂಸ್ಕಾರಗಳಿದೆ. ಒಂದನೆಯದು ಪೂರ್ವಜನ್ಮದ ಸಂಸ್ಕಾರ, ಎರಡನೆಯದು ನಮ್ಮ ಫ್ಯಾಮಿಲಿಯಿಂದ ಸಿಗುವಂತಹ ಸಂಸ್ಕಾರ, ಮೂರನೆಯದು ಬಂದ್ಬಿಟ್ಟು ವಾತಾವರಣದ ಸಂಸ್ಕಾರ, ನಾಲ್ಕನೆಯದು ಬಂದ್ಬಿಟ್ಟು ವಿಲ್ ಪವರ್ನ ಸಂಸ್ಕಾರ, ಮತ್ತು ಐದನೇದು ತುಂಬ ಇಂಪಾರ್ಟೆಂಟ್ ನಮ್ಮ ಒರಿಜಿನಲ್ ಸಂಸ್ಕಾರ.
ನಮ್ಮೆಲ್ಲರದ್ದು ಕೂಡ ಅಷ್ಟೇ ಪೂರ್ವಜನ್ಮದ ಸಂಸ್ಕಾರ ಏನಿದೆ ಅದು ಬೇರೆ ಬೇರೆ ಖಂಡಿತವಾಗಿ ಇದ್ದೇ ಇರುತ್ತೆ. ಮತ್ತು ಪರಿವಾರದಿಂದ ಯಾವೆಲ್ಲ ಸಂಸ್ಕಾರ ನಮ್ಮಲ್ಲಿ ಅಡಾಪ್ಟ್ ಆಗಿರುತ್ತೆ ಆ ಸಂಸ್ಕಾರಗಳು ಕೂಡ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಮತ್ತು ಮೂರನೇದು ವಿಲ್ ಪವರ್ನಿಂದ ಬಂದಿರುವ ಸಂಸ್ಕಾರ, ವಾತಾವರಣದಿಂದ ಬಂದಿರುವ ಸಂಸ್ಕಾರಗಳೇನಿದೆ ಆ ಎಲ್ಲ ಸಂಸ್ಕಾರಗಳಲ್ಲೂ ಕೂಡ ಏನು ಹೇಳಿ ವ್ಯತ್ಯಾಸಗಳು ಪರ್ಸನ್ ಟು ಪರ್ಸನ್ ಇದ್ದೇ ಇರುತ್ತೆ. ಆದರೆ ನಮ್ಮೆಲ್ಲರ ಮೂಲ ಸಂಸ್ಕಾರ, ಒರಿಜಿನಲ್ ಸಂಸ್ಕಾರ ಏನಿದೆ ಅದು ಎಲ್ಲರದ್ದು ಕೂಡ ಸೇಮ್ ಇರುತ್ತೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಚೇಂಜಸ್ಸು ಇರೋದಿಲ್ಲ. ಪೂರ್ವ ಜನ್ಮದ ಸಂಸ್ಕಾರ ಅಂದರೆ ಏನು? ಅದು ಹಿಂದಿನ ಜನ್ಮದ ಅನೇಕ ಜನ್ಮಗಳ ಸಂಸ್ಕಾರವಾಗಿರುತ್ತೆ, ಅದು ಕೂಡ ಬೇರೆ ಬೇರೆ ಇರುತ್ತೆ. ಎರಡನೇದು ಪರಿವಾರದ ಸಂಸ್ಕಾರ. ಪರಿವಾರದಲ್ಲಿ ಯಾರಿರ್ತಾರೆ? ತಂದೆ ಇರ್ಬೋದು, ತಾಯಿ ಇರ್ಬೋದು, ಅಜ್ಜ ಅಜ್ಜಿ, ಅಣ್ಣ ತಮ್ಮ. ಈ ಸುತ್ತಮುತ್ತಲಿನ ಸರ್ಕಲ್ನಲ್ಲಿ ನಮ್ಮ ಮೇಲೆ ಪ್ರಭಾವ ಬೀರುವ ಕೆಲವೊಂದು ಸಂಸ್ಕಾರಗಳು ಇರುತ್ತೆ. ವಾತಾವರಣದಿಂದ ಸಿಗುವ ಸಂಸ್ಕಾರ, ಪರಿಸರ ಅಂತ ಕರಿತೀವಿ, ಅದರಿಂದ ಸಿಗುವಂಥ ಸಂಸ್ಕಾರಗಳು, ದೇಶ ನ್ಯಾಷನಾಲಿಟಿ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಜಾತಿಯ ಪ್ರಭಾವ ಆಗಿರ್ಬೋದು, ನಮಗೆ ಎಜುಕೇಷನ್ ಏನು ಸಿಗುತ್ತೆ ಅದರ ಪ್ರಭಾವದ ಸಂಸ್ಕಾರಗಳಿರ್ಬೋದು, ಫ್ರೆಂಡ್ಸ್ ಸರ್ಕಲ್ನಲ್ಲಿ ಸೇರಿದಾಗ ಅಲ್ಲಿ ಸಿಗುವಂಥ ನಮಗೆ ಪ್ರಭಾವ ಬೀರುವ ಸಂಸ್ಕಾರಗಳಿರ್ಬೋದು. ಇದಕ್ಕೆ ಹೇಳಲಾಗ್ತದೆ ವಾತಾವರಣದ ಸಂಸ್ಕಾರ ಅಂತ ಹೇಳಲಾಗುತ್ತೆ. ಹಾಗಾದರೆ ವಿಲ್ ಪವರ್ನ ಸಂಸ್ಕಾರ ಅಂದರೆ ಏನು? ಇದು ನಾಲ್ಕನೇದು. ಇದು ಮೇಲೆ ಹೇಳಿರುವ ಮೂರು ಸಂಸ್ಕಾರದ ಪ್ರಭಾವಕ್ಕೆ ಒಳಗಾಗಿ ಮಾಡುವ ಕರ್ಮ ಇರಬಹುದು, ಅಥವಾ ಒರಿಜಿನಲ್ ಸಂಸ್ಕಾರ ಆತ್ಮದೇನಿದೆ ಅಲ್ವಾ ಅದರ ಪ್ರಭಾವಕ್ಕೆ ಇನ್ಫ್ಲುಯೆನ್ಸ್ ಆಗಿ ಮಾಡುವ ಕರ್ಮಗಳು ಏನೇ ಇರಬಹುದು ಅಥವಾ ಕಾರ್ಯಗಳು ಏನೇ ಇರಬಹುದು, ಅದಕ್ಕೆ ಹೇಳಲಾಗ್ತದೆ will power ಸಂಸ್ಕಾರ ಅಂತ. ಭಾಗಶಃ ಈಗ ಎಲ್ಲರೂ ಕೂಡ ಸಾಮಾನ್ಯವಾಗಿ ನಾನು ಕೂಡ ನೀವು ಕೂಡ ಎಲ್ಲರೂ ಕೂಡ ಮೇಲೆ ಹೇಳಿರುವ ಮೂರು ಸಂಸ್ಕಾರಗಳ ಪ್ರಭಾವಕ್ಕೆ ಒಳಗಾಗಿಯೇ ನಾವು ಕೆಲಸ ಮಾಡ್ತೀವಿ, ಯೋಚಿಸ್ತೀವಿ, ಡಿಸಿಷನ್ನ ತೆಗೆದುಕೊಳ್ತೀವಿ. ಆದರೆ ನಮ್ಮ ಮೂಲ ಸಂಸ್ಕಾರ ಏನಿದೆ, ಒರಿಜಿನಲ್ ಸಂಸ್ಕಾರ ಏನಿದೆ, ಆ ಸಂಸ್ಕಾರದ ಪ್ರಭಾವಕ್ಕೆ ಒಳಗಾಗಿ ನಾವು ಆ್ಯಕ್ಷನ್, ಡಿಸಿಷನ್, ಕರ್ಮ, ಮಾತು, ಯೋಚನೆಗಳನ್ನು ಮಾಡೋದು ಇವಾಗ ಕಡಿಮೆ ಮಾಡಿದ್ದೀವಿ. ಅದಕ್ಕೂ ಕೂಡ ಕೆಲವು ಕಾರಣಗಳಿದೆ. ನಾನು ಹೇಳ್ತಾ ಇದ್ದೆ ಆತ್ಮದ ಮೂಲ ಸಂಸ್ಕಾರ ಅಂತ. ಹಾಗಾದರೆ ಆತ್ಮದ ಮೂಲ ಸಂಸ್ಕಾರ, ಒರಿಜಿನಲ್ ಸಂಸ್ಕಾರ ಏನೇನು ಇರಬಹುದು? ಜ್ಞಾನ, ಪವಿತ್ರತೆ, ಸುಖ, ಶಾಂತಿ, ಆನಂದ, ಪ್ರೇಮ ಮತ್ತು ಶಕ್ತಿಗಳು. ಶಕ್ತಿಗಳಿಗೆ ಅಷ್ಟಶಕ್ತಿಗಳು ಅಂತ ಹೇಳಲಾಗ್ತದೆ. ಇದು ನಮ್ಮೆಲ್ಲರ ಒರಿಜಿನಲ್ ಸಂಸ್ಕಾರ, ಪ್ಯೂರ್ ಸಂಸ್ಕಾರ, ಮೂಲ ಸಂಸ್ಕಾರವಾಗಿದೆ. ಸ್ವಲ್ಪ ಈ ಮೂಲ ಸಂಸ್ಕಾರದ ಏನಿದೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇವಾಗ ನಾನು ಶಾಂತಿ ಅಂತ ಹೇಳಿದೆ, ಪವಿತ್ರತೆ, ಸುಖ, ಆನಂದ, ಪ್ರೇಮ, ಇದೆಲ್ಲ ಏನು ಇಂಡಿವಿಜುವಲ್ ಆಗಿ ನಾನು ಹೇಳಿದೆ, ಇದೆಲ್ಲವನ್ನು ಒಂದು ಬ್ಯಾಟ್ರಿ ಅಂತ ಅಂದ್ಕೊಳ್ಳಿ. ಮೊಬೈಲ್ ಬ್ಯಾಟ್ರಿ ಅಂತಾದರೂ ನೀವು ಅಂದ್ಕೊಳ್ಳಿ. ಮೊಬೈಲ್ ಬ್ಯಾಟ್ರಿ ಏನಾಗುತ್ತೆ? ಚಾರ್ಜ್ ಮಾಡಿದಾಗ ಚಾರ್ಜ್ ಆಗುತ್ತೆ, ಚಾರ್ಜ್ ಮಾಡಿಲ್ಲ ಅಂದರೆ ಅಥವಾ ಯೂಸ್ ಮಾಡಿದರೆ ಅದು ಪರ್ಸೆಂಟೇಜ್ ಕಡಿಮೆ ಆಗ್ತಾ ಬರುತ್ತೆ ಅಲ್ವಾ? ಚಾರ್ಜ್ ಮಾಡಿದರೆ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಈಗ ನಮ್ಮೆಲ್ಲರದ್ದು ಆತ್ಮದ್ದು ಅಥವಾ ಇಂಡಿವಿಜುವಲ್ ಪರ್ಸನದ್ದು ಈ ಒಂದೊಂದು ಗುಣಗಳು ಏನಾಗಿದೆ ಅಂದರೆ ಡಿಸ್ಚಾರ್ಜ್ ಆಗ್ತಾ ಬಂದಿದೆ. ಕೆಲವ್ರದ್ದು ಫುಲ್ ಕಡಿಮೆ ಆಗಿದೆ, ಡೆಡ್ ಆಗಿಬಿಟ್ಟಿದೆ. ಕೆಲವ್ರದ್ದು 50% ಕಡಿಮೆ ಆಗಿದೆ ಆ ಬ್ಯಾಟ್ರಿ, ಕೆಲವ್ರದ್ದು 10% ಖಾಲಿಯಾಗಿದೆ, ಕೆಲವರು 75% ಖಾಲಿಯಾಗಿದೆ. ಕೆಲವರಲ್ಲಿ ನೋಡಿ ಶಾಂತಿ ಅಂದರೆ ಇರೋದೇ ಇಲ್ಲ. ಯಾಕೆ? ಪ್ರೀತಿ ಅಂದರೆ ಇರೋದೇ ಇಲ್ಲ. ಯಾಕೆ? ನೀವು ಯೋಚನೆ ಮಾಡ್ತಾ ಹೋಗಿ. ಹಾಗೆ ಒಂದೊಂದು ಸಬ್ಜೆಕ್ಟ್, ಜ್ಞಾನ ಆಗಿರ್ಬೋದು, ಪವಿತ್ರತೆ ಆಗಿರ್ಬೋದು, ಸುಖ, ಶಾಂತಿ, ಆನಂದ, ಈ ಶಕ್ತಿಗಳು ಕೂಡ ಅಷ್ಟೇ ಆ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಹೋಗಿದೆ. ಯಾಕೆಂದರೆ ನಮ್ಮ ಮೂಲ ಸಂಸ್ಕಾರ, ಮೂಲ ಗುಣ ಇದನ್ನು ನಾವು ಮರ್ತಿರೋದೇ ಆಗಿದೆ. ಹಾಗೇನೆ ಈ 7 ಗುಣಗಳಿಗೆ ನಾವೊಂದು ವರ್ಡ್ ಹೇಳ್ತೀವಿ, ಸತೋ ಗುಣಿ, ಸತೋ ಪ್ರಧಾನ ಅಂತ ಹೇಳ್ತಾರೆ. ಸತೋ ಗುಣಿ ಅಂದರೆ ಹೇಳಿ, ಸತೋ ಅಂದರೆ ಏನು ಹೇಳಿ? 7, ಗುಣಿ ಅಂದರೆ ಗುಣಗಳು, ಸತೋ ಗುಣಗಳಿಂದ ಪ್ರಧಾನವಾಗಿರುವಂಥದ್ದು, ಅದಕ್ಕೆ ಸತೋ ಪ್ರಧಾನತೆಯ ಸ್ಥಿತಿ ಅಂತ ಕರೀತಾರೆ. ಇದು ಯಾವುದಕ್ಕೆ ಹೇಳುವಂಥದ್ದು? ಆತ್ಮಕ್ಕೆ. ಆ್ಯಕ್ಚುಲಿ ನಾವು ಈ ದೇಹ ಅಲ್ಲ, ಈ ದೇಹ ನಮ್ಮದೇ, ಆದರೆ ಈ ದೇಹದ ಮಾಲೀಕ ಯಾರು? ಆತ್ಮ. ಈ ದೇಹ ವಿನಾಶ ಆಗುತ್ತೆ, ಆದರೆ ಆತ್ಮ ವಿನಾಶವನ್ನು ಹೊಂದಲ್ಲ. ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳಲಾಗುತ್ತೆ. ಸೊ ಇವಾಗ ನಾವು ಏನಿದ್ದೀವಿ ಮತ್ತೆ ಕೂಡ ಇನ್ನೊಂದು ಶರೀರದಲ್ಲಿ ಹೋಗ್ತೀವಿ ನಾವು, ಇದು ಕ್ಯಾರಿ ಫಾರ್ವರ್ಡ್ ಆಗ್ತಾನೆ ಇರುತ್ತೆ. ಸೊ ನಾವೆಲ್ಲರೂ ಆತ್ಮ ಸತೋ ಗುಣದಲ್ಲಿ ಪ್ರಧಾನವಾಗಿದ್ದೀವಿ. ಈಗ ನಮ್ಮ ಆತ್ಮದ ಬ್ಯಾಟ್ರಿ ಡಿಸ್ಚಾರ್ಜ್ ಆಗಿರೋದ್ರಿಂದ ಈ ಬ್ಯಾಟ್ರಿಯನ್ನು ಮತ್ತೆ ಪುನಃ ಚಾರ್ಜ್ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ನೆನಪಿರಲಿ, 5 ಸಂಸ್ಕಾರದಲ್ಲಿ ನಾನು ಕೊನೆಯದಾಗಿ 5ನೇದು ಹೇಳಿದ್ದು ಆತ್ಮದ ಒರಿಜಿನಲ್ ಸಂಸ್ಕಾರ ಅಂತ. ನಾವು ಯಾವಾಗಲೂ ಕರ್ಮ, ಮಾತು, ಯೋಚನೆ, ಆ್ಯಕ್ಷನ್, ಡಿಸಿಷನ್ ಏನೇ ತೆಗೆದುಕೊಂಡರೂ ಕೂಡ ಈ ಮೂಲ ಸಂಸ್ಕಾರವನ್ನೇ ಬೇಸಾಗಿ ಇಟ್ಟುಕೊಂಡು ನಾವು ಮಾಡಿದ್ದೇ ಹೋದಂತಾದರೆ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಬಂದ್ಬಿಡುತ್ತೆ ಆಟೋಮೆಟಿಕಲಿ. ಮನೆಯಲ್ಲಿ ಮಕ್ಕಳಿರ್ಬೋದು, ಗಂಡ, ಹೆಂಡತಿ, ಕಲೀಗ್ಸ್, ಹೂಎವರ್ it is, ಯಾರಾದರೂ ಮಾತು ಕೇಳ್ತಾ ಇಲ್ಲ ಅಥವಾ ನನ್ನನ್ನು ನಾನೇ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತಂದರೆ ನಾವು ಮಾಡಬೇಕಾಗಿರೋದು ಈ ಮೇಲಿನ 4 ಸಂಸ್ಕಾರಗಳಿಂದ ಈ ಮೂಲ ಸಂಸ್ಕಾರಕ್ಕೆ ಸ್ವಿಚ್ ಆಗಿಬಿಟ್ಟು ಯೋಚನೆ ಮಾಡಬೇಕು, ಕೇಳಬೇಕು, ನೋಡಬೇಕು, ಮಾತಾಡಬೇಕು, ಡಿಸಿಷನ್ನ ತೆಗೆದುಕೊಳ್ಬೇಕು, ಅಥವಾ ಯಾರಿಗಾದ್ರೂ ಏನಾದರೂ ಸಲಹೆಯನ್ನು ಕೊಡಿದ್ರೆ ಕೊಡಬೇಕು. ಇದನ್ನೇ ಬೇಸಾಗಿ ಇಟ್ಕೊಳ್ಬೇಕು. ಯಾವುದು? ಮೂಲ ಸಂಸ್ಕಾರ, ಒರಿಜಿನಲ್ ಸಂಸ್ಕಾರ. ಕೆಲವೊಮ್ಮೆ ನಾವೇ ಹೇಳ್ತೀವಿ, ಈ ಅಪ್ಪನ ಸಹವಾಸ ಬೇಡಪ್ಪ, ಕೋಪಿಷ್ಟ ಅಂತ ಹೇಳ್ತೀವಿ. ನೋ, ಇವಾಗ ಅವರ ಸಂಸ್ಕಾರ ಇರಬಹುದು ಕೋಪದ್ದು, ಆದರೆ ಅವರ ಮೂಲ ಸಂಸ್ಕಾರ ಏನು ಹೇಳಿ? ಪ್ರೀತಿ, ಸ್ನೇಹ ಅವರದ್ದು ಕೂಡ ಇದೆ. ಆದರೆ ಇವರು ತಮ್ಮ ಪೂರ್ವಜನ್ಮದ ಸಂಸ್ಕಾರದ ಅದು ಸಂಸ್ಕಾರ ಏನು ಮಾಡ್ತಿದೆ ಹೇಳಿ? ಡಾಮಿನೇಟ್ ಮಾಡ್ತಾ ಇದೆ, ಅವರನ್ನು ಆಳ್ತಾ ಇದೆ. ಇದಕ್ಕೆ ಹೇಳಲಾಗುತ್ತೆ ಸೆಕೆಂಡ್ ನೇಚರ್ ಅಂತ ಕರೀತಾರೆ. ಇವರು ಅಡಾಪ್ಟ್ ಮಾಡ್ಕೊಂಡಿರೋದು ಅದು ಅವರ ಒರಿಜಿನಲ್ ಸಂಸ್ಕಾರ ಅಲ್ಲ. ಅವರೆಷ್ಟೇ ಕೋಪದಲ್ಲಿ ಬಂದು ಹೊಡಿಲಿ ಅಥವಾ ಬೈಲಿ, ಒಂದು ಮಾತಾಡಲಿ, ಆಮೇಲೆ ಅವರೇ ಪಶ್ಚಾತ್ತಾಪ ಪಡ್ತಾರೆ. ಯಾಕೆ ಪಶ್ಚಾತ್ತಾಪ ಪಡ್ತಾರೆ? ಯಾಕೆ ಅಂದರೆ ಕೋಪ ಅವರ ಅಧಿಕಾರ ಅಲ್ಲ, ಅವರ ಈಗೋ, ಮತ್ತು ಅವರ ಮೂಲ ಗುಣವೂ ಕೂಡ ಅಲ್ಲ, ಮೂಲ ಸ್ವಭಾವವೂ ಕೂಡ ಅಲ್ಲ.
ಆ ಮೂಲ ಸ್ವಭಾವ ಅಲ್ಲದ ಕಾರಣ ಅವ್ರಿಗೆ ದುಃಖ ಆಗುತ್ತೆ, ನೋವಾಗುತ್ತೆ, ಯಾಕೆ ಹೇಳಿದೆ ಯಾಕೆ ಹೇಳಿದೆ ಅಂತ. ಬಟ್ ಪ್ರಾಬ್ಲಮ್ ಏನು ಗೊತ್ತಾ, ಇದೇ ಕೋಪ ಪದೇ ಪದೇ ಮಾಡ್ತಾ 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 ಸರಿ ಮಾಡ್ಕೊಳ್ಳೋಕ್ಕೆ ಆಗದೇ ಇದ್ದಾಗ ಇದು ನನ್ನ ಸಂಸ್ಕಾರ, ನಾನು ಇರೋದೇ ಹೀಗೆ, ನನ್ನ ಒರಿಜಿನಲ್ ನೇಚರೇ ಹೀಗೆ, ಅವ್ರು ಇರೋದೇ ಹೀಗಪ್ಪ, ಬಿಟ್ಬಿಡ್ರಪ್ಪ. ನಾವು ಈ ರೀತಿ ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತೀವಿ, ಅವರಿಗೆ ಅವರು ಕೂಡ ಇದೇ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಡ್ತಾರೆ. ನಾನು ಇರೋದೇ ಹೀಗೆ, ಬೇಕಾದರೆ ಬೇರೆಯವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು ಅಂತ ಅವ್ರು ಅದನ್ನು ಸ್ವೀಕಾರ ಮಾಡ್ಕೊಂಡ್ಬಿಡ್ತಾರೆ. ಇದೇ ದೊಡ್ಡ ಮೂಲ ತಪ್ಪಾಗುವಂಥದ್ದು ನಮ್ಮಲ್ಲಿ. ಅದನ್ನು ಕ್ಯಾರಿ ಮಾಡ್ತಾ ತಪ್ಪನ್ನು ಮಾಡ್ತಾ ಸಂಸ್ಕಾರ ಮಾಡ್ಕೊಂಡ್ಬಿಡ್ತೀವಿ, ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಕೆಲವೊಮ್ಮೆ ಹೀಗೂ ಹೇಳ್ತೀವಿ ನಾವು, ಅಹಂಕಾರಿ ಅಲ್ಲ ಇವನು ದೊಡ್ಡ ದುರಹಂಕಾರಿ ಅಂತ ಹೇಳ್ತೀವಿ. ಕೆಲವೊಂದು ಸಾರಿ ಅವಳಿಗೇನು ಬರೀ ಆಸೆನಾ, ಒಳ್ಳೆ ದುರಾಸೆ ಅಪ್ಪ ಅವಳಿಗೆ, ಹೇಳಿದ್ದೆ ಅರ್ಥ ಆಗಲ್ಲ ಅಂತ ಹೇಳ್ತೀವಿ. ನೆನಪಿರಲಿ, ಇದು ಅವಳ ಅಥವಾ ಅವನ ಮೂಲ ಸಂಸ್ಕಾರ ಅಲ್ಲ, ಒರಿಜಿನಲ್ ಸಂಸ್ಕಾರ ಅಲ್ಲ, ಪ್ಯೂರ್ ಸಂಸ್ಕಾರ ಅಲ್ಲ, ಅಡಾಪ್ಟೆಡ್ ಸಂಸ್ಕಾರ ಇದು. ಇನ್ನೊಂದು ಹೇಳಲಾಗ್ತದೆ, ಸೆಕೆಂಡ್ ನೇಚರ್ ಅಥವಾ ಅಭ್ಯಾಸದ ಫಲ ಅಷ್ಟೇ ಇದು. ಅವರು ಒರಿಜಿನಲಲ್ಲಿ ಹೀಗೆ ಅಹಂಕಾರಿಯಾಗಿ ಅಥವಾ ದುರಾಸೆಯಿಂದ ವರ್ತಿಸುವವರು ಖಂಡಿತ ಅಲ್ಲ. ಯಾವಾಗ ನಾವು ಇದನ್ನು ಅರ್ಥ ಮಾಡ್ಕೊಳ್ತೀವಿ, ನಮ್ಮಲ್ಲಿ ಪರಸ್ಪರರಲ್ಲಿ ಸಂಸ್ಕಾರಗಳ ಮಿಲನ ಆಗುತ್ತೆ. ಇಲ್ಲಾಂದರೆ ಅವರೇ ನಮಗೆ ವಿಲನ್ ಆಗಿಬಿಡ್ತಾರೆ. ನಾವು ಅವ್ರಿಗೆ ವಿಲನ್, ಅವರು ನಮಗೆ ವಿಲನ್ ಆಗ್ತೀವಿ. ಇಲ್ಲಿ ಆಗಬೇಕಾಗಿರೋದು ಸಂಸ್ಕಾರ ಮಿಲನ. ಕೆಲವೊಮ್ಮೆ ನಾವು ಹೀಗೂ ಕೂಡ ಹೇಳ್ತೀವಲ್ವ, ನನಗೆ ಶಾಂತಿ ಬೇಕು, ನನಗೆ ಪ್ರೀತಿ ಬೇಕು, ನನ್ನನ್ನು ಕೇರ್ ಮಾಡುವವರು, ಪಾಲನೆ ಮಾಡುವವರು ಯಾರೂ ಇಲ್ಲ ಅಂತ ಹೇಳ್ತಾರೆ. ವಾಸ್ತವದಲ್ಲಿ ನಮ್ಮನ್ನು ಕೇರ್ ಮಾಡೋದಕ್ಕೆ ಯಾರೂ ಬೇಕಾಗಿಲ್ಲ. ಯಾಕೆಂದರೆ ಆತ್ಮ ತನಗೆ ತಾನೇ ಪಾಲನೆ ಮಾಡ್ಕೊಳ್ಳೋದು ಗೊತ್ತಿದೆ, ಆತ್ಮ ತನಗೆ ತಾನೇ ತನ್ನನ್ನು ವಿನಾಶ ಮಾಡ್ಕೊಳ್ಳೋದಕ್ಕೂ ಗೊತ್ತಿದೆ. ಅದಕ್ಕೆ ಹೇಳೋದು ತನಗೆ ತಾನೇ ಮಿತ್ರ, ತನಗೆ ತಾನೇ ಆತ್ಮ ಶತ್ರು ಅಂತ ಗೀತೆಯಲ್ಲಿ ಹೇಳಿರುವಂಥದ್ದು. ಪ್ರೀತಿ ಬೇಕು ಅಲ್ಲ, ಪ್ರೀತಿ ನನ್ನ ಸ್ವರೂಪವಾಗಿದೆ. ಸ್ನೇಹ ಬೇಕು ಅಲ್ಲ, ಸ್ನೇಹವೇ ನನ್ನ ಮೂಲ ಸ್ವರೂಪವಾಗಿದೆ. ಬೇಡುವ ಅವಶ್ಯಕತೆಯೇ ಇಲ್ಲ. ಇನ್ನೊಂದು ವರ್ಡ್ ಕೇಳಿರ್ಬೋದು, ಪವಿತ್ರತೆ ಸುಖ ಮತ್ತು ಶಾಂತಿಯ ಜನನಿ ಅಂತ ಕರೀತಾರೆ. ಪವಿತ್ರತೆ ಏನೇಳಿ ನಮ್ಮ ಮೂಲ ಸ್ವರೂಪ ಅಷ್ಟೇ, ಶಾಂತಿ ನಮ್ಮ ಮೂಲ ಸ್ವರೂಪ ಅಷ್ಟೇ. ಕೋಪ ಇದು ಅಡಾಪ್ಟೆಡ್, ಅಶಾಂತವಾಗಿರೋದು, ಸಿಡಿ ಸಿಡಿ ಅನ್ನೋದು, ಇದು ನಾವೆಲ್ಲರೂ ಅಡಾಪ್ಟ್ ಮಾಡ್ಕೊಂಡಿರೋದು, ಸೆಕೆಂಡ್ ನೇಚರ್ ಆಗಿದೆ. ಅಥವಾ ಪೂರ್ವಜನ್ಮದ ಸಂಸ್ಕಾರ ಅಥವಾ ಫ್ಯಾಮಿಲಿಯಿಂದ ಸಿಕ್ಕಿರುವ ಸಂಸ್ಕಾರ. ಆಮೇಲೆ ಏನು ಹೇಳ್ಬಿಡ್ತೀವಿ ಹೇಳಿ, ಸೈನ್ಸ್ ಬೇಸ್ ಮೇಲೆ ಇದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಟೈಟಲ್ ಕೊಟ್ಟು ಇದನ್ನ ಪರ್ಮನೆಂಟಾಗಿ ಇಟ್ಕೊಂಡ್ಬಿಡ್ತೀವಿ. ಚೇಂಜ್ ಮಾಡೋಕ್ಕೆ ನಾವು ರೆಡಿನೇ ಇರಲ್ಲ. ಈಗೋಗೆ ಸರ್ಟಿಫಿಕೇಟ್ ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಇವುಗಳೆಲ್ಲವೂ ಕೂಡ. ಕೆಲವೊಮ್ಮೆ ಹೀಗೂ ಕೂಡ ಹೇಳ್ತೀವಲ್ವ, ನಾನು ಸ್ಟ್ರೈಟ್ ಫಾರ್ವರ್ಡಪ್ಪ, ಇದ್ದದನ್ನ ಇದ್ದ ಹಾಗೆ ನಾನು ಮುಖಕ್ಕೆ ಹೊಡೆಯೋ ರೀತಿಯಲ್ಲಿ ಹೇಳ್ತೀನಿ. ಎದುರುಗಡೆ ಇರೋರಿಗೆ ನೋವಾದರೂ ಪರವಾಗಿಲ್ಲ, ಸಂಬಂಧ ಕಟ್ಟಾದರೂ ಪರವಾಗಿಲ್ಲ, ವ್ಯವಹಾರ ಹಾಳಾದರೂ ಪರವಾಗಿಲ್ಲ, ನಾನಿರೋದೇ ಹೀಗೆ. ವಾಸ್ತವದಲ್ಲಿ ನಾನಿರೋದು ಹೀಗೆನಾ? ನೋ. ಪ್ರೀತಿಯಿಂದ ಹೇಳೋದೇ ನನ್ನ ಸಂಸ್ಕಾರವಾಗಿದೆ ಮೂಲ. ಇದನ್ನು ಪ್ಯೂರ್ ಒರಿಜಿನಲ್ ಸಂಸ್ಕಾರ. ಆದರೆ ಸ್ಟ್ರೈಟ್ ಫಾರ್ವರ್ಡ್ ಅಂತ ನಾವು ಏನು ಅಹಂಕಾರದಿಂದ ಹೇಳ್ತೀವಿ, ಇದು ನನ್ನದಲ್ಲ, ಎದುರುಗಡೆ ಇರೋ ವ್ಯಕ್ತಿ ಏನು ಮಾಡಿದರೆ ನನಗೆ ಇಷ್ಟ ಆಗಲ್ವೋ ಅದೇ ರೀತಿ ನಾನು ಕೆಲವೊಂದು ಮಾಡೋದ್ರಿಂದ ಎದುರುಗಡೆ ಇರೋರಿಗೆ ಇಷ್ಟ ಆಗಲ್ಲ ಅನ್ನುವಂತಹ ಬೇಸಿಕ್ ಕಾಮನ್ ಸೆನ್ಸ್ ನಮ್ಮಲ್ಲಿರಬೇಕು. ಕೆಲವೊಂದು ಸರಿ ಹೇಳ್ತಾರೆ, ಇದೊಂದು ನನಗೆ ಅಭ್ಯಾಸ ಆಗಿಬಿಟ್ಟಿದೆಪ್ಪ, ಇದೊಂದು ನನಗೆ ಬಿಡೋದಕ್ಕಾಗಲ್ಲಪ್ಪ. ಈ ರೀತಿ ಹೇಳಬಾರ್ದು. ನನಗೆ ಆಗುತ್ತೆ, I can. ಯಾಕೆಂದರೆ ನನ್ನ ಮೂಲ ಸ್ವರೂಪ ಏನು ಹೇಳಿ? ಶಕ್ತಿಯ ಸ್ವರೂಪ. ನಾನು ಶಕ್ತಿಶಾಲಿ ಆತ್ಮನಾಗಿದ್ದೇನೆ. ನನಗೆ ಏನಾದರೂ ಅಭ್ಯಾಸ ಸೆಕೆಂಡ್ ನೇಚರ್ನ ರೂಪದಲ್ಲಿ ಅಡಾಪ್ಟ್ ಆಗಿದೆ ಅಂದರೆ ಖಂಡಿತವಾಗಿ ಬಿಡೋದಕ್ಕೆ ಆಗಿಯೇ ಆಗುತ್ತೆ. ನಿಮ್ಗೆ ಗೊತ್ತಿದೆ, ಛೇ ಇದೊಂದು ನಾನು ಬಿಡಬೇಕು. ಉದಾಹರಣೆ ಕೋಪ ನನ್ನನ್ನು ಡಿಸ್ಟರ್ಬ್ ಮಾಡ್ತಾಯಿದೆ, ಬೇರೆಯವ್ರನ್ನೂ ಡಿಸ್ಟರ್ಬ್ ಮಾಡ್ತಾಯಿದೆ. ಸಿಗರೇಟ್ ಇರ್ಬೋದು, ಬೀಡಿ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು, ಅಥವಾ ಬೇರೆ ಯಾವುದೋ ಅಭ್ಯಾಸಗಳನ್ನು ಬಿಡಬೇಕು ಅಂತ ಅಂದ್ಕೊಳ್ತಾ ಇದ್ರೆ ಆಗ್ತಾ ಇಲ್ಲ. ಬಟ್ ಏನಿದಕ್ಕೆ ಸೊಲ್ಯೂಷನ್? ಪ್ರತಿ ದಿವಸ ಈ 5 ಸಂಸ್ಕಾರಗಳಲ್ಲಿ 5ನೇ ಸಂಸ್ಕಾರ ಇದೆ ಅಲ್ವಾ, ಏನು ಒರಿಜಿನಲ್ ಸಂಸ್ಕಾರ ಅಂತ. ಆ 7 ಗುಣಗಳನ್ನು ಪದೇ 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 ಸ್ಮೃತಿಗೆ ತರಬೇಕು, ರೀಕಾಲ್ ಮಾಡಬೇಕು. ಆಗ ಇದು ಸಹಜ ಅನಿಸುತ್ತೆ. ಇದನ್ನು ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟೀಸ್ ಮಾಡುವ ಸಬ್ಜೆಕ್ಟ್ ಆಗಿದೆ. ನೀವು ನಿಮ್ಮ ಮೂಲ ಸಂಸ್ಕಾರ ಏನು ಅಂತ ನೀವು ಅರ್ಥ ಮಾಡ್ಕೊಂಡಿದ್ದೇ ಹೌದಂತಾದರೆ, ಅದನ್ನ ನಂಬಿದ್ದೇ ಹೌದಂತಾದರೆ, ಅದನ್ನ ತಿಳ್ಕೊಂಡಿದ್ದೇ ಹೌದಂತಾದರೆ, ನೀವು ಚೇಂಜ್ಗೆ ರೆಡಿ ಇರೋದೇ ಹೌದಂತಾದರೆ, ಇದೆಲ್ಲವನ್ನು ಬಿಡೋದು, ಈ ಎಲ್ಲ ಸಂಸ್ಕಾರಗಳನ್ನು ಚೇಂಜ್ ಮಾಡ್ಕೊಳ್ಳೋದು ಸಹಜ ಅನಿಸುತ್ತೆ. ಇಲ್ಲಾಂದರೆ ಇಂಪಾಸಿಬಲ್. ಈ 5 ಸಂಸ್ಕಾರಗಳಲ್ಲಿ ಮೂಲ ಸಂಸ್ಕಾರ, ಒರಿಜಿನಲ್ ಸಂಸ್ಕಾರ ಬಿಟ್ಟು ನೀವು 4 ಸಂಸ್ಕಾರಗಳನ್ನು ನಾನು ಏನು ಎಕ್ಸ್ಪ್ಲೇನ್ ಮಾಡಿದೆ, ಆ 4 ಸಂಸ್ಕಾರದಲ್ಲೇ ನೀವೆಲ್ಲದು ಸಿಕ್ಕಾಕೊಂಡ್ಬಿಟ್ರೆ, ಮತ್ತು ಅದನ್ನೇ ನೀವು ಸತ್ಯ ಅಂತ ನಂಬಿದರೆ, ಈಗೋನ ನೀವು ಅಡ್ಡ ತಂದುಬಿಟ್ರೆ, ಖಂಡಿತವಾಗಿ ನೀವು ಏನು ಚೇಂಜ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರಿ, ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಒಂದು ಸಮಯ ಇಲ್ಲ ಪರಿಸ್ಥಿತಿ ಬಂದು ಮೇ ಬಿ ಚೇಂಜ್ ಮಾಡಿಸ್ಬೋದೋ ಏನೋ ಗೊತ್ತಿಲ್ಲ. ನಾವು ಉಲ್ಟಾ ಸಂಸ್ಕಾರವನ್ನು ಪದೇ ಪದೇ ಇಮರ್ಜ್ ಮಾಡ್ತಾಯಿದ್ರೆ ಖಂಡಿತವಾಗಿ ನೀವು ಏನು ಚೇಂಜ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡು ಅದನ್ನ ಚೇಂಜ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಉದಾಹರಣೆಗೆ, ಅಯ್ಯೋ ಕರ್ಮ, ಏನು ಮಾಡಿದರೂ ಇದು ಬಿಟ್ಟು ಹೋಗೋದೇ ಇಲ್ಲ, ಇದನ್ನು ಬಿಡೋದಾ, ಅಯ್ಯೋ ತುಂಬ ಕಷ್ಟ ಇದೆಯಪ್ಪ, ಎಷ್ಟು ವರ್ಷದಿಂದ ನಾನು ಟ್ರೈ ಮಾಡ್ತಾ ಬಂದಿದ್ದೀನಿ, ಆಗಲಿಲ್ಲ, ಈಗ ಆಗುತ್ತಾ ಟ್ರೈ ಮಾಡಿದರೆ, ಅಯ್ಯೋ ಬಿಡಪ್ಪ, ಇದು ನನಗೆ ಅಭ್ಯಾಸ ಆಗಿಬಿಟ್ಟಿದೆ, ಇದು ನನಗೆ ಸಂಸ್ಕಾರ ಆಗಿಬಿಟ್ಟಿದೆ, ನಾನು ಸತ್ರು ಇದನ್ನು ಬಿಡೋಕ್ಕಾಗಲ್ಲ, ಇದೊಂದು ದೊಡ್ಡ ನನ್ನ ವೀಕ್ನೆಸ್ ಆಗಿಬಿಟ್ಟಿದೆಪ್ಪ. ಹಾಗಾದರೆ ಈ ಉಲ್ಟಾ ಸಂಕಲ್ಪದ ಬದಲಿಗೆ ಏನು ಮಾಡಬೇಕು? ಸಂಕಲ್ಪದ ಬೀಜವನ್ನೇ ಚೇಂಜ್ ಮಾಡಿಬಿಡಬೇಕು. ಒರಿಜಿನಲ್ ಸಂಸ್ಕಾರವನ್ನು ಪದೇ ಪದೇ ಇಮರ್ಜ್ ಮಾಡಬೇಕು. ಒರಿಜಿನಲ್ ಸಂಸ್ಕಾರ ಏನಾಗಿದೆ? ನಾನು ಶಕ್ತಿಶಾಲಿ ಆತ್ಮನಾಗಿದ್ದೇನೆ, ನಾನು ಪ್ರೀತಿಯ ಸ್ವರೂಪಿಯಾಗಿದ್ದೇನೆ, ನಾನು ನಾಲೆಜ್ಫುಲ್ ಆತ್ಮನಾಗಿದ್ದೇನೆ. ಒಂದು ನೆನ್ಪಿಟ್ಕೊಳ್ಳಿ, ನಿಮಗೆ ತುಂಬ ಕಷ್ಟ ಆಯಿತು ಅಂದರೆ ಒಂದು ಪವರ್ಫುಲ್ ಸಂಕಲ್ಪ ಮಾಡಿ, ನನ್ನ ಈ ಸಂಕಲ್ಪದ ಜೊತೆಯಲ್ಲಿ ಸ್ವಯಂ ಸರ್ವಶಕ್ತಿವಂತ ಭಗವಂತನಿದ್ದಾನೆ. ಈ ಪವರ್ಫುಲ್ ಸಂಕಲ್ಪ ಮಾಡಿ, ನಿಮಗೆ ಈಸಿ ಆಗಿಬಿಡುತ್ತೆ. ಒಂದು ನೆನ್ಪಿಟ್ಕೊಳ್ಬೇಕು, ಎರಡೂ ಸಂಸ್ಕಾರ ನನ್ನ ಒಳಗಡೆನೇ ಇದೆ, ಹೊರಗಡೆ ಅಲ್ಲ. ಅದು ಒಳ್ಳೆಯದಾಗಿರ್ಬೋದು ಅಥವಾ ಕೆಟ್ಟದ್ದಾಗಿರ್ಬೋದು, ಹಳೆಯ ಸಂಸ್ಕಾರಗಳಾಗಿರ್ಬೋದು, ಒರಿಜಿನಲ್ ಸಂಸ್ಕಾರಗಳಾಗಿರ್ಬೋದು, ಡಿಸ್ಟರ್ಬ್ ಮಾಡುವ ಸಂಸ್ಕಾರಗಳಾಗಿರ್ಬೋದು. ನಿಮ್ಗೆ ಬೇಕಾಗಿರೋದು ಏನು ಅದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕು ಅಂದರೆ ಬೇಕಾಗಿರೋದನ್ನು ನೀವು ಪದೇ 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 ಹೇಳಿ, ನೋಡಿ, ಕೇಳಿ, ವಿಚಾರ ಮಾಡಿ, ಆಟೋಮೆಟಿಕಲಿ ನಿಮ್ಮ ಒಳಗಡೆನೇ ಇದೆ ಅಲ್ವ ಅದು ಒರಿಜಿನಲ್ ಸಂಸ್ಕಾರ, ಅದು ಆ್ಯಕ್ಟಿವೇಟ್ ಆಗುತ್ತೆ. ಇದು ಮರ್ಜ್ ಮತ್ತು ಇಮರ್ಜ್ನ ಆಟವಾಗಿದೆ. ಇದೆಲ್ಲ ಮರ್ಜ್ ಆಗಿದೆ. ಅದನ್ನು ಮತ್ತೆ ಪುನಃ ಇಮರ್ಜ್ ಮಾಡ್ಕೊಳ್ಬೇಕು ಅಂದರೆ ಈ ಪ್ರಭಾವಗಳಿಂದ ಹೊರಗಡೆ ಬರಬೇಕು. ಪ್ರಭಾವಗಳು ತುಂಬ ಇದೆ. ಪೂರ್ವಜನ್ಮದ ಪ್ರಭಾವ ಇದೆ ನಮ್ಮ ಮೇಲೆ, ಪರಿವಾರದ ಸಂಸ್ಕಾರದ ಪ್ರಭಾವವಿದೆ, ಹಾಗೆಯೇ ನಾನೇ ಮಾಡಿರುವ ಕರ್ಮದ ಪ್ರಭಾವಗಳೂ ಕೂಡ ನನ್ನ ಮೇಲೆ ಇದೆ. ಹಾಗೆಯೇ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಬೇರೆ ಬೇರೆ ಅನೇಕ ರೀತಿಯ ಸಂಸ್ಕಾರಗಳ ಪ್ರಭಾವ ನನ್ನನ್ನು ಈಗ ಏನನ್ನೂ ಮಾಡೋಕ್ಕೆ ಬಿಡದೇ ಇರುವ ಸ್ಟೇಜ್ಗೆ ತಂದುಬಿಟ್ಟಿದೆ. ಬಟ್ ನೀವು ಪದೇ ಪದೇ ಭಗವಂತನ ಸ್ಮೃತಿಯಲ್ಲಿ ಇದನ್ನು ಮಾಡಿದ್ದೆ ಹೌದಂತಾದರೆ ನಿಮ್ಮ ಮೂಲ ಸಂಸ್ಕಾರದ ಫೋಲ್ಡರ್ ಮೇಲೆ ಬರುತ್ತೆ, ಅದು ಆ್ಯಕ್ಟಿವೇಟ್ ಆಗುತ್ತೆ. ಇವು ಮೇಲೆ ಕೆಳಗೆ ಆವಾಗ ಆವಾಗ ಆಗ್ತಾನೆ ಇರುತ್ತೆ, ತಲೆ ಕೆಡಿಸ್ಕೊಳ್ಳುವಂಥದ್ದಲ್ಲ. ನೆನಪಿರಲಿ, ಈ ಸಂಸ್ಕಾರಗಳು, ಆ 4 ಸಂಸ್ಕಾರ ಮತ್ತು ಒರಿಜಿನಲ್ ಸಂಸ್ಕಾರ, ಇದು ಮೇಲೆ ಕೆಳಗೆ ಮಧ್ಯ ಬರ್ತಾನೆ ಇರುತ್ತೆ. ತಲೆ ಜಾಸ್ತಿ ಕೆಡಿಸ್ಕೊಳ್ಬಾರ್ದು. ಪದೇ ಪದೇ ಸ್ಮೃತಿ ಇರಲಿ, ಭಗವಂತ ನನ್ನ ಜೊತೆಯಲ್ಲಿದ್ದಾರೆ, ಭಗವಂತ ನನ್ನ ಜೊತೆಯಲ್ಲಿದ್ದಾರೆ, ಭಗವಂತ ನನ್ನ ಜೊತೆಯಲ್ಲಿದ್ದಾರೆ. ಮತ್ತು ಆ ಮೂಲ ಸಂಸ್ಕಾರವನ್ನು ಪದೇ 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 ರಿಕಾಲ್ ಮಾಡ್ತಾ ಇರಬೇಕು, ಸ್ಮೃತಿಗೆ ತರ್ತಾ ಇರಬೇಕು. ಅಭ್ಯಾಸ, ಆಲ್ ಅಬೌಟ್ ಪ್ರಾಕ್ಟೀಸ್. ಇಷ್ಟೇ ಅಲ್ಲ, ಮನೆಗಳಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ, ಮಕ್ಕಳು ಹೇಳಿದ್ದನ್ನು ಕೇಳಲ್ಲ, ಹೋಮ್ವರ್ಕ್ ಮಾಡಿ ಅಂದರೆ ಮಾಡೋದಿಲ್ಲ, ಗಂಡನೋ ಹೆಂಡ್ತಿನೋ ಪದೇ ಪದೇ ಸಿಡಿ ಸಿಡಿ ಅನ್ನೋದು, ಕೋಪ ಮಾಡ್ಕೊಳ್ಳೋದು, ಅರ್ಥ ಮಾಡ್ಕೊಳ್ಳದೆ ಇರುವಂಥ ಪರಿಸ್ಥಿತಿಗಳು ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಬಂದೇ ಬರುತ್ತಾ? ಬಂದೇ ಬರುತ್ತೆ ಅಲ್ವಾ? ಹೇಳಿದ್ದು ಕೇಳಲ್ಲ, ಅರ್ಥನೂ ಮಾಡ್ಕೊಳ್ಳಲ್ಲ, ಏನಾದರೂ ಕೊಟ್ಟರೆ ಅದು ತಿನ್ನೋದಿಲ್ಲ, ಮನೆಯಲ್ಲಿ ಮಾಡಿರುವ ಊಟ ತಿನ್ನಲ್ಲ, ತರಕಾರಿನ ಸೈಡಿಗಿಡ್ತಾರೆ, ಕರ್ಬೇವನ್ನು ಸೈಡಿಗೆ ಇಟ್ಬಿಡ್ತಾರೆ, ಬೇಡ ಅಂದಿದ್ದನ್ನೇ ಬೇಕು ಅಂತಾರೆ, ಮಾಡಬಾರ್ದು ಅಂತ ಹೇಳಿದ್ನೇ ಮಾಡಿಬಿಡ್ತಾರೆ. ಇಂತಹ ಪರಿಸ್ಥಿತಿಗಳಲ್ಲಿ ಏನು ಮಾಡಬೇಕು? ಆವಾಗ ನಾವು ಚೆನ್ನಾಗೇ ಆಶೀರ್ವಾದ ಮಾಡಿಬಿಡ್ತೀವಿ. ಓ, ಕೋಲ್ಡ್ ಡ್ರಿಂಕ್ಸ್ ಕೊಟ್ಟರೆ, ಸಾಫ್ಟ್ ಡ್ರಿಂಕ್ಸ್ ಕೊಟ್ಟರೆ ಚೆನ್ನಾಗಿ ನಿನ್ನ ಗಂಟ್ಲಲ್ಲಿ ಇಳೀತದಾ, ಈ ರೀತಿ ಆಶೀರ್ವಾದ ಮಾಡ್ತೀವಿ. ಮನೆಗೆ ಬಂದು ಹೋಗೋರು ಕೂಡ, ಓಹೋ ಇವಳಿಗೇನಪ್ಪ ಇವನಿಗೇನಪ್ಪ ಪಿಜ್ಜಾ ಬರ್ಗರ್ ಕೊಟ್ಟರೆ ಚೆನ್ನಾಗಿ ಇಳಿತದೆ, ಊಟ ನಿಂಗೆ ಇಳಿಯಲ್ವಾ, ಉಪ್ಪಿಟ್ಟು ಇಳಿಯಲ್ವಾ, ದೋಸೆ ಇಳಿಯಲ್ವಾ, ಈ ರೀತಿ ಆಶೀರ್ವಾದ ಮಾಡಿಬಿಡ್ತೀವಿ. ಹೋದವರು ಬಂದವರು ಇರೋರು ಎಲ್ಲರೂ ಇದೇ ಬ್ಲೆಸ್ಸಿಂಗ್ ಮಾಡ್ತಾರೆ. ಏ ಇವನು ಹೇಳಿದ್ದೆ ಕೇಳಲ್ಲಪ್ಪ, ಬ್ಯಾಟ್ ಹಿಡ್ಕೊಂಡು ಹೋಗ್ತಾನೆ ಇರ್ತಾನೆ. ನಾವು ಮನೇಲಿರೋರು ಇದನ್ನೇ ಹೇಳ್ತೀವಿ, ಅಪ್ಪ ಅಮ್ಮನ ಹತ್ರನೂ ಅದೇ ಹೇಳಿಸ್ತೀವಿ, ಬಂದು ಹೋಗೋರು ಇದೇ ಹೇಳ್ತಾ ಇರ್ತಾರೆ. ಇದೇನಾಗುತ್ತೆ, ಆಶೀರ್ವಾದ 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 ಕೆಲಸ ಮಾಡ್ತಾ ಇರುತ್ತೆ. ಇದು ಕೂಡ ಮಕ್ಕಳು ಯಾಕೆ ಮಾಡ್ತಾ ಇದ್ದಾರೆ ಹೀಗೆ, ಅರ್ಥ ಆಯ್ತಾ? ಹೆಂಡ್ತಿನೋ ಗಂಡನೋ ಅಥವಾ ನಮ್ಮ ಪೇರೆಂಟ್ಸು ಯಾಕೆ ಅವ್ರು ಆ ರೀತಿ ಆಡ್ತಾ ಇದ್ದಾರೆ ಅಂತ ನಮಗೆ ಇವಾಗ ಅರ್ಥ ಆಯ್ತಲ್ವಾ? ಕಾರಣ ಮೇಲಿನ 4 ಸಂಸ್ಕಾರಗಳು. ಈಗ ಏನು ಮಾಡಬೇಕು?
ನಾವು ಮೊದಲು ನಮ್ಮ ಒರಿಜಿನಲ್ ಸಂಸ್ಕಾರವನ್ನು ಇಮರ್ಜ್ ಮಾಡ್ಕೊಳ್ಬೇಕು, ಆ ಸ್ಥಿತಿಯಲ್ಲಿ ಅಥವಾ ಸ್ವರೂಪದಲ್ಲಿ ಸ್ಥಿತರಾಗಬೇಕು. ನೆಕ್ಸ್ಟು ಅವರಿಗೆ ಅವರ ಮೂಲ ಸಂಸ್ಕಾರದ ಸ್ಮೃತಿಯನ್ನು ತರಿಸ್ಬೇಕು. ತರಿಸೋದಕ್ಕೆ ಬೆಸ್ಟ್ ಟೂಲ್ ಏನು ಹೇಳಿ? ನನ್ನ ಮಗ ತಿಂತಾನೆ, ನನ್ನ ಮಗ ಹೇಳಿದ್ದನ್ನು ಕೇಳ್ತಾನೆ, ನನ್ನ ಮಗ ಅಥವಾ ನನ್ನ ಮಗಳು ಹೋಮ್ವರ್ಕನ್ನು ಕರೆಕ್ಟ್ ಟೈಮಿಗೆ ಮುಗಿಸ್ತಾಳೆ, ಮತ್ತು ಏನಾದರೂ ಕೆಲಸ ಹೇಳಿದರೆ ಪ್ರೀತಿಯಿಂದ ಮಾಡ್ತಾಳೆ, ನನ್ನ ಮಗಳು ತುಂಬ ಒಳ್ಳೆಯವಳಪ್ಪ. ಅವ್ರು ಏನು ತಪ್ಪು ಮಾಡ್ತಾರೆ ಅದ್ರ ಉಲ್ಟಾ ಹೇಳುವಂಥದ್ದು, ಪಾಸಿಟಿವ್ ಹೇಳುವಂಥದ್ದು, ಮೂಲ ಸಂಸ್ಕಾರವನ್ನು ನೆನಪಿಗೆ ತರಿಸುವಂಥದ್ದು, ಕಾಲ್ ಮಾಡಿಸುವಂಥದ್ದು, ಮೋಟಿವೇಟ್ ಮಾಡುವಂಥದ್ದು, ಅವರಿಗೆ ಸ್ಮೃತಿ ತರಿಸುವ ಕೆಲಸವನ್ನು ಮಾಡಿದಾಗ ಇದು ಪದೇ ಪದೇ ಮಾಡಬೇಕಾಗತ್ತೆ. ಹೊಸ್ತರಲ್ಲಿ ನೀವು ಮಾಡುವಾಗ ನಿಮ್ಮ ಸ್ಥಿತಿ ಚೆನ್ನಾಗಿಲ್ಲ ಅಂದರೆ ಅವ್ರು ಇನ್ನೂ ಜಾಸ್ತಿ ಮಾಡಿಬಿಡ್ತಾರೆ. ಆವಾಗ ನಿಮಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಇದು ನೋಡಿದರೆ ಒಳ್ಳೇದಾಗೋ ಬದಲಿಗೆ ಇನ್ನೂ ಉಲ್ಟಾ ಆಗ್ತಿದೆಯಲ್ಲಪ್ಪ, ಕೋಪ ಮೊದಲಿಗಿಂತ ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರಲ್ಲ ಅಂತ ಅನಿಸ್ಬಿಡುತ್ತೆ. ಮುಂಚೆ ಆದ್ರೂ ಸ್ವಲ್ಪಗಾದರೂ ಹೇಳಿದ್ ಕೇಳ್ತಾ ಇದ್ಲು, ಇವಾಗ ಹೇಳಿದ್ ಕೇಳ್ತಾನೆ ಇಲ್ವಲ್ಲ ಅಂತ ಅನಿಸ್ಬಿಡುತ್ತೆ. ಇವಾಗ ನೀವು ನಿಮ್ಮ ಮೂಲ ಸ್ಥಿತಿಯಲ್ಲಿ ಸ್ಥಿತರಾಗ್ಬಿಟ್ರಿ ಅಂತಂದರೆ ಅವರು ಮಾಡುವ ಡಿಸ್ಟರ್ಬೆನ್ಸ್, ಅವರಲ್ಲಿ ಆಗುವಂತಹ ಅಪ್ಸ್ ಆ್ಯಂಡ್ ಡೌನ್ಸ್ ನಿಮಗೆ ಮ್ಯಾಟರ್ ಆಗಲ್ಲ. ಸೊ ಇದಕ್ಕೆ ತುಂಬ ಇಂಪಾರ್ಟೆಂಟ್, ನಾವು ನಮ್ಮ ಸ್ಥಿತಿಯಲ್ಲಿ, ಮೂಲ ಸಂಸ್ಕಾರದಲ್ಲಿ, ಮೂಲ ಸ್ವರೂಪದಲ್ಲಿ, ಒರಿಜಿನಲ್ ಸ್ವರೂಪದಲ್ಲಿ ಸ್ಥಿತರಾಗಬೇಕಾಗತ್ತೆ. ಯಾವಾಗ ಈ ಪ್ರಾಕ್ಟೀಸನ್ನು ನಮ್ಮಲ್ಲೂ ಅವರಿಗೆ ಹೇಳುವುದರಲ್ಲೂ ಕೂಡ, ಮಾಡಿಸೋದ್ರಲ್ಲೂ ಕೂಡ ನಮ್ಮ ಮೂಲ ಸಂಸ್ಕಾರಗಳನ್ನು ನಾವು ಒರಿಜಿನಲ್ ಸಂಸ್ಕಾರವನ್ನು, ಪ್ಯೂರ್ ಸಂಸ್ಕಾರವನ್ನು ಪದೇ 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 ಇಮರ್ಜ್ ಮಾಡ್ತೀವಿ. ಆ ಬೇಡದೇ ಇರುವ ಸಂಸ್ಕಾರಗಳು, ಡಿಸ್ಟರ್ಬ್ ಮಾಡುವ ಸಂಸ್ಕಾರಗಳು ನಿಧಾನ ನಿಧಾನಕ್ಕೆ ಆ ಫೈಲ್ಗಳು ಕೆಳಗಡೆ ಹೋಗ್ತಾ ಇರುತ್ತೆ. ನೆನಪಿರಲಿ, ಇದು ಚಕ್ರ ಥರ. ನೀವು ಸರಿಯಾಗಿ ಫಾಲೋ ಮಾಡಲಿಲ್ಲ ಅಂದರೆ ಮತ್ತೆ ಪುನಃ ಆ ಸಂಸ್ಕಾರ ಬಂದ್ಬಿಡುತ್ತೆ. ಸಂಸ್ಕಾರ ಬಂತು ಅಂತ ಗೊತ್ತಾಗಿದ ತಕ್ಷಣ ಮತ್ತೆ ಪುನಃ ಉಲ್ಟಾ ಮಾಡಿಸ್ಬೇಕು ಅಂದರೆ ಪರಮಾತ್ಮನ ಸ್ಮೃತಿ ಮತ್ತು ನನ್ನ ಮೂಲ ಒರಿಜಿನಲ್ ಸಂಸ್ಕಾರವನ್ನು ಸ್ಮೃತಿಗೆ ತರಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಮತ್ತೆ ಪುನಃ ನಮ್ಮಲ್ಲಿ ಮತ್ತು ಎದುರುಗಡೆ ಇರೋರಲ್ಲಿ, ಫ್ಯಾಮಿಲಿಯಲ್ಲಿ ಚೇಂಜಸ್ಗಳು ಖಂಡಿತವಾಗಿ ಬರುತ್ತೆ. ನಮ್ಮ ಮನೆಯಲ್ಲಿ ಇರೋರು ಅಥವಾ ಆಫೀಸ್ನಲ್ಲಿ ಎಲ್ಲೇ ಇರ್ಬೋದು, ಅವರು ಒಳ್ಳೆ ಕೆಲಸ ಮಾಡಬೇಕು ಅಂದರೆ ನಾವೇನು ಮಾಡಬೇಕು ಹೇಳಿ? ಮೂಲ ಒರಿಜಿನಲ್ ಸಂಸ್ಕಾರದ ಸ್ಮೃತಿಯಲ್ಲಿ ಇರಬೇಕು. ನೆನಪಿರಲಿ, ನಿಮಗೇನು ಬೇಕು ಅದನ್ನು ನೀವು ಪದೇ ಪದೇ ಹೇಳೋದು ಮತ್ತು ಸ್ಮೃತಿಯಲ್ಲಿ ಇರೋದ್ರಿಂದ ನಿಮಗೇನು ಬೇಡ ನೋಡಿ, ಅದು ಆಟೋಮೆಟಿಕ್ಲಿ ಕಟ್ಟಾಗ್ಬಿಡುತ್ತೆ. ಇದು ನೆನ್ಪಿಟ್ಕೊಳ್ಬೇಕು. ಗೀತೆಯ ಸಾಲುಗಳು ಒಂದು ನೆನ್ಪಿಟ್ಕೊಳ್ಬೇಕು ಯಾವಾಗಲೂ ಕೂಡ ನಮ್ಮ ಜೀವನದಲ್ಲಿ ಖುಷಿಯಾಗಿರೋದಕ್ಕೋಸ್ಕರ. ಯಾವುದೇ ವ್ಯಕ್ತಿ ಆಗಿರ್ಬೋದು, ಸುಮ್ಮನೆ ನಮ್ಮ ಜೀವನದಲ್ಲಿ ಬಂದಿರಲ್ಲ ಅಥವಾ ನಾವು ಅವ್ರ ಜೀವನಕ್ಕೆ ಹೋಗಿರಲ್ಲ. ಅವರೆಷ್ಟೇ ಕೆಟ್ಟವರಿರಲಿ, ನಾನೆಷ್ಟೇ ಕೆಟ್ಟವರಿರಲಿ, ನನ್ನಲ್ಲೂ ಕೂಡ ಒಂದು ಒಳ್ಳೆಯ ಗುಣ, ಸಂಸ್ಕಾರ ಇದ್ದೇ ಇರುತ್ತೆ. ಇನ್ನೊಂದು ತುಂಬ ನೆನ್ಪಿಟ್ಕೊಳ್ಬೇಕು, ಮೇಲೆ ಇರುವ ಮೂರು ಸಂಸ್ಕಾರಗಳು ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಆದರೆ will power ಮತ್ತು ಒರಿಜಿನಲ್ ಸಂಸ್ಕಾರವನ್ನು ನಾವು ಪದೇ ಪದೇ ಸ್ಟ್ರಾಂಗ್ ಮಾಡ್ಕೊತ ಹೋದಾಗ ಪೂರ್ವಜನ್ಮದ ಕರ್ಮ ಇರ್ಬೋದು, ಪರಿವಾರದ ಅಥವಾ ವಾತಾವರಣದ ಸಂಸ್ಕಾರಗಳ ಪ್ರಭಾವ ನಮ್ಮ ಮೇಲೆ ಬೀರುವಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಈ ಪ್ರಾಕ್ಟೀಸ್ನಲ್ಲಿ ನಮ್ಮ ಕೈಯ ರೇಖೆಗಳು ಕೂಡ ತನ್ನ ಒರಿಜಿನಲ್ ಸ್ಥಿತಿಗೆ ಸ್ಥಿತ ಆಗುತ್ತೆ. ಗೃಹಗತಿಗಳು ಕೂಡ ನಮಗೆ ಪೂರಕವಾಗಿ ವ್ಯವಹರಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಯಾವಾಗ? ನಮ್ಮ ಮೂಲ ಸಂಸ್ಕಾರದಲ್ಲಿ ನಾವು ಸ್ಥಿತ ಆದಾಗ. ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಕಂಪ್ಲೇಂಟ್ ಇರುತ್ತೆ, ಈ ಮಕ್ಕಳು ಯಾಕಪ್ಪ ಹೀಗೆ ಮಾಡ್ತಾರೆ, ನಮ್ಮ ಕಾಲದಲ್ಲಿ ಹೀಗೆ ಇದ್ದಿರಲಿಲ್ಲ ಅಂತ. ನೆನ್ಪಿಟ್ಕೊಳ್ಬೇಕು, ಆ ಮಕ್ಕಳು ಯಾಕೆ ಹಾಗೆ, ಯಾಕೆ ಅಂತಂದರೆ ಹೇಗೆ ನನಗೆ ಪೂರ್ವಜನ್ಮದ ಸಂಸ್ಕಾರಗಳು ಇದೆಯೋ ಅದೇ ರೀತಿ ಮಗು ಭಲೆ ಚಿಕ್ಕದಿರಬಹುದು, ದೇಹ ಭಲೆ ಚಿಕ್ಕದಿರಬಹುದು, ಆದರೆ ಅನೇಕ ಜನ್ಮಗಳನ್ನು ದಾಟಿ ಈ ಮನೆಯಲ್ಲಿ ಅದು ಜನ್ಮ ಪಡ್ಕೊಂಡಿದೆ. ಆ ಜನ್ಮದ ಸೀಡಿ ಇಲ್ಲಿ ಕೂಡ ಅದು ಕ್ಯಾರಿ ಮಾಡಿ ಬಂದಿದೆ ಅಂತ ನಮಗೆ ನೆನಪಿರಬೇಕು. ಆ ಮಗು ದೇಹದಿಂದ ಚಿಕ್ಕದು, ಆತ್ಮದ ದೃಷ್ಟಿಯಲ್ಲಿ ಅದು ಚಿಕ್ಕದಲ್ಲ. ನಿಮ್ಮಷ್ಟೇ ಈಕ್ವಲ್ ಪಾಸ್ಟ್ ಜನ್ಮದ ಎಕ್ಸ್ಪೀರಿಯನ್ಸನ್ನು ತೆಗೆದುಕೊಂಡು ಈ ಪರಿವಾರಕ್ಕೆ ಬಂದಿದೆ. ಇದು ಯಾವಾಗಲೂ ನೆನಪಿಟ್ಕೊಳ್ಬೇಕು. ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ, ನಿಮ್ಮ ಅಪ್ಪ ಅಮ್ಮ ಸುಮ್ಮನೆ ನಿಮ್ಮ ಜೊತೆ ನಮ್ಮ ಜೊತೆ ಇಲ್ಲವೇ ಇಲ್ಲ, ಕಾರಣ ಇದೆ. ಏನೇ ಜೀವನದಲ್ಲಿ ಕಷ್ಟ ತೊಂದರೆ ಒಳ್ಳೆಯದಾದರೂ ಕೂಡ ನೆನಪಿಟ್ಕೊಳ್ಬೇಕು, ನನ್ನದು ಯಾವುದೋ ಒಂದು ಕರ್ಮ ಅಥವಾ ಕರ್ಮದ ಲೆಕ್ಕಾಚಾರ ಸೆಟಲ್ ಆಗ್ತಾ ಇದೆ ಅಂತ ಗೊತ್ತಿರಬೇಕು. ಅದೆಷ್ಟೇ ಕೆಟ್ಟದಾಗಿರಲಿ. ಅದಕ್ಕೆ ಹೇಳಿದ್ದು ಗೀತೆಯಲ್ಲಿ ಆಗಿದ್ದು ಒಳ್ಳೆಯದಕ್ಕೆ, ಆಗ್ತಾ ಇರೋದು ಮತ್ತು ಭವಿಷ್ಯದಲ್ಲಿ ಏನೆಲ್ಲ ಘಟಿಸ್ತದೆ ಅದು ಕೂಡ ಒಳ್ಳೆಯದಕ್ಕೆ ನಡೀತಾ ಇರುವುದರ ಅರ್ಥ ಅಂದರೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಕರ್ಮದ ಅಕೌಂಟ್ಸ್ ಇರುತ್ತೆ, ಅದು ಸೆಟಲ್ ಆಗ್ತಾ ಇರುತ್ತೆ. ಹೇಗೆ ಎಲ್ಲಿ ಏನು ಕೆಲವೊಮ್ಮೆ ಗೊತ್ತಾಗಲ್ಲ. ಯಾವಾಗಲೂ ಕೂಡ ಅಷ್ಟೇ, ಮಗು ತಪ್ಪು ಮಾಡಿದಷ್ಟು ಹಠ ಮಾಡಿದಷ್ಟು ನಮಗೆ ಗೊತ್ತಾಗಬೇಕು ಈ ಮಗು ತನ್ನ ಒರಿಜಿನಲ್ ಸಂಸ್ಕಾರದಲ್ಲಿ ಇವಾಗ ಸ್ಥಿತವಾಗಿಲ್ಲ ಅಂತ. ಆ ಮಗು ಹಠ ಮಾಡ್ತಾ ಇದೆ, ಬೇಜಾರು ಮಾಡ್ಕೊಂಡಿದೆ, ಅಳ್ತಾ ಇದೆ, ಮತ್ತೊಂದು ತಪ್ಪು ಮಾಡ್ತಾ ಇದೆ ಅಂದರೆ ನಾವು ನಮ್ಮ ಒರಿಜಿನಲ್ ಸಂಸ್ಕಾರಕ್ಕೆ ಹೋಗಬೇಕು. ಸ್ಥಿತ ಆದಾಗ ಆ ಮಗುವಿನಲ್ಲೇ ಕೆಟ್ಟ ಸಂಸ್ಕಾರವನ್ನು ನಾವು ಚೇಂಜ್ ಮಾಡೋದಕ್ಕಾಗುತ್ತೆ. ಮತ್ತು ಅಂತಹ ಸ್ಥಿತಿಯಲ್ಲಿ ನಮಗೆ ಮಕ್ಕಳ ಮೇಲೆ ಕರುಣೆ ಉತ್ಪತ್ತಿ ಆಗುತ್ತೆ. ನಾವು ಮೂಲ ಸಂಸ್ಕಾರದಲ್ಲಿ ಇದ್ದಾಗ, ಒರಿಜಿನಲ್ ಸಂಸ್ಕಾರದಲ್ಲಿ ಸ್ಥಿತರಾದಾಗ ನಮಗೆ ಕರುಣೆ ಬರುತ್ತೆ, ಕೋಪ ಬರಲ್ಲ. ಮಕ್ಕಳು ಅಷ್ಟೇ, ಮಾರ್ಕ್ಸ್ ಕಡಿಮೆ ತೆಗೆದ್ರು, ಫೇಲ್ ಆದರು, ಅಥವಾ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ಅಥವಾ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಏನಾದರೂ ಹಿಂದೆ ಬೀಳ್ತಾ ಇದ್ದಾರೆ ಅಂದರೆ ಗೊತ್ತಾಗಬೇಕು ಆ ಮಗುವಿನಲ್ಲಿ ಆ ರೀತಿಯ ಸಂಸ್ಕಾರ ಯಾಕೆ ಇದೆ ಅಂತ ನಮಗೆ ಅರ್ಥ ಆಗಬೇಕು. ಬೈಯುವಂಥದ್ದಲ್ಲ, ಆ ಮಗುವಿನ ಇಂಡಿವಿಜುವಲ್ ಸಂಸ್ಕಾರ ಡಿಫ್ರೆಂಟ್ ಇರುತ್ತೆ. ಮನೆಯಲ್ಲಿ ಎರಡು ಮಕ್ಕಳು ಒಟ್ಟಿಗೆ ಇರ್ಬೋದು, ಟ್ವಿನ್ಸೇ ಇರ್ಬೋದು, ಅವರಲ್ಲೂ ಕೂಡ ಡಿಫ್ರೆನ್ಸ್ ಯಾಕೆ ಇರುತ್ತಂದರೆ ಆ ಮಗುವಿನ ಸೀಡಿನೇ ಬೇರೆ, ಈ ಮಗುವಿನ ಸೀಡಿನೇ ಬೇರೆ ಇರುತ್ತೆ. ಎಲ್ಲರ ಜನ್ಮದ ಜಾತಕ ಬೇರೆ ಬೇರೆಯೇ ಇರುತ್ತೆ. ನಮ್ಮ ಮೂಲ ಗುಣ ಏನು ಹೇಳಿ? ಷರತ್ತು ರಹಿತವಾಗಿ ಎಲ್ಲರನ್ನ ಕ್ಷಮಿಸುವಂಥದ್ದು, ಅನ್ಕಂಡೀಷನಲ್ ಫರ್ಗಿವ್ನೆಸ್. ಓಕೆ, ಎಲ್ರಿಗೂ ಮೇ ಬಿ ಅರ್ಥ ಆಯಿತು ಅಂತ ಅಂದ್ಕೊಂಡಿರ್ತೀನಿ. ಈಗ ಸ್ವಲ್ಪ ಹೊತ್ತು MADITATION ಮಾಡೋಣ. ನಾವೆಲ್ಲರೂ ಕೂಡ ಡಿಸ್ಕಷನ್ ಮಾಡಿದ್ವಿ. ಸೊ ಆತ್ಮದಲ್ಲಿ 7 ಗುಣಗಳಿರುತ್ತೆ ಅಂತ. ಆ 7 ಗುಣಗಳಲ್ಲೂ ಕೂಡ ಕೆಲವರದ್ದು ಜಾಸ್ತಿ ಕಡಿಮೆ ಆಗಿರುತ್ತೆ ಪ್ರೀತಿ, ಇನ್ನೊಬ್ಬರದ್ದು ಸ್ನೇಹ, ಕೆಲವರಲ್ಲಿ ಶಕ್ತಿ, ಈ ರೀತಿ ಬ್ಯಾಟ್ರಿ ಕಡಿಮೆ ಆಗಿರುತ್ತಂತ. ಬ್ಯಾಟ್ರಿಯನ್ನು ಮೊಬೈಲನ್ನು ಚಾರ್ಜ್ ಮಾಡಬೇಕಾದ್ರೆ ನಾವು ಎಲ್ಲಿಗೆ ಹಾಕ್ತೀವಿ? ಸೊ ಪ್ಲಗ್ಗನ್ನು ಮೊಬೈಲಿಗೂ ಕನೆಕ್ಟ್ ಮಾಡ್ತೀವಿ, ಮತ್ತು ಶಾಕೆಟಿಗೂ ಕೂಡ ಕನೆಕ್ಟ್ ಮಾಡಿ ಮತ್ತು ಸ್ವಿಚ್ಚನ್ನು ಕೂಡ ಆನ್ ಮಾಡಬೇಕಾಗತ್ತೆ. ಆವಾಗ ಅದು ಏನಾಗುತ್ತೆ, ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಅದೇ ರೀತಿ ನಮ್ಮದು 7 ಗುಣಗಳು ಏನಿದೆಲ್ಲ ಅದು ನಮ್ಮ ಒರಿಜಿನಲ್ ಗುಣ. ಅದರದ್ದು ಪವರ್ ಹೌಸ್ ಯಾವುದು, ಅದು ಯಾರ ಹತ್ರ ಜಾಸ್ತಿ ಇದೆ? ಪರಮಾತ್ಮ. ಪರಮಾತ್ಮ ಎಲ್ಲ ಗುಣಗಳಲ್ಲಿ ಸಾಗರ ಸಮಾನ. ಎಷ್ಟು ಚಾರ್ಜರ್ ಹೋಗಿಬಿಟ್ಟು ಅಲ್ಲಿ ಕನೆಕ್ಟ್ ಆದರೂ ಕೂಡ ಚಾರ್ಜ್ ಆಗಿಬಿಡುತ್ತೆ, ಅಷ್ಟು ದೊಡ್ಡ ಸಾಗರ ಸಮಾನ. ಎಕ್ಸಾಂಪಲ್ಗೆ ಸಾಗರದಿಂದ ನೀರು ಖಾಲಿ ಮಾಡೋಕ್ಕಾಗತ್ತಾ? ಸೇಮ್ ಥಿಂಗ್, ಪರಮಾತ್ಮನಿಂದ ನಾವೆಲ್ಲರೂ ಕೂಡ 7 ಗುಣಗಳನ್ನು ತಗೊಂಡ್ರೂ ಕೂಡ ಪರಮಾತ್ಮ ಸಾಗರ ಸಮಾನ, ಅವನಲ್ಲಿ ಶಕ್ತಿ ಮಾತ್ರ ಕಡಿಮೆ ಆಗಲ್ಲ. ಇದನ್ನ ಬಿಲೀವ್ ಮಾಡಬೇಕು. ಸೊ ಈಗ ನಾವೆಲ್ಲರೂ ಕೂಡ ಆ ಪರಮಾತ್ಮ ಶಕ್ತಿ ಪವರ್ ಹೌಸ್ನ ಜೊತೆ ಕನೆಕ್ಟ್ ಆಗೋಣ. ಮನಸ್ಸು ಬುದ್ಧಿಯಿಂದ ಶಾಂತ ಶೀತಲ ನಿಶ್ಚಯ ಬುದ್ಧಿಯಿಂದ ಕುತ್ಕೊಳ್ಳೋಣ. ಭಗವಂತ ನನ್ನ ಜೊತೆಯಲ್ಲಿದ್ದಾರೆ. ಈ 7 ಗುಣಗಳು ನನ್ನ ಒರಿಜಿನಲ್ ಗುಣಗಳಾಗಿದೆ. ಪರಮಾತ್ಮನ ಸ್ಮೃತಿಯಲ್ಲಿ ನಾನು ಈ 7 ಗುಣಗಳನ್ನು ನನ್ನಲ್ಲಿ ಧಾರಣೆ ಮಾಡ್ಕೊಳ್ತಾ ಇದ್ದೀನಿ. ನನಗೆ ನನ್ನ ಮೇಲೆ ಮತ್ತು ನನ್ನ ಒರಿಜಿನಲ್ ಸಂಸ್ಕಾರದ ಮೇಲೆ ಮತ್ತು ನಾನು ಮಾಡುವ ಸಂಕಲ್ಪದ ಮೇಲೆ ಹಾಗೂ ಪರಮಾತ್ಮನ ಮೇಲೆ ನನಗೆ 100ಕ್ಕೆ 100% ವಿಶ್ವಾಸವಿದೆ. ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ, ಪ್ರೇಮ ಸ್ವರೂಪ ಆತ್ಮನಾಗಿದ್ದೇನೆ, ನಾನು ಜ್ಞಾನ ಸ್ವರೂಪನಾಗಿದ್ದೇನೆ, ಶಕ್ತಿಶಾಲಿ ಶಕ್ತಿಯ ಸ್ವರೂಪಿಯಾಗಿದ್ದೇನೆ, ನಾನು ಪ್ಯೂರ್ ಸೋಲ್ ಆಗಿದ್ದೇನೆ. ಪರಮಾತ್ಮನಿಂದ ಈ ಎಲ್ಲ ಒರಿಜಿನಲ್ ಸಂಸ್ಕಾರಗಳು ನನ್ನಲ್ಲಿ ಧಾರಣೆಯಾಗಿ ಹಳೆಯ ಎಲ್ಲ ಕೆಟ್ಟ ಸಂಸ್ಕಾರಗಳ ಪ್ರಭಾವದಿಂದ ನಾನು ಮುಕ್ತನಾಗಿ ಪವರ್ಫುಲ್ ಆಗ್ತಾ ಇದ್ದೀನಿ, ಸ್ಟ್ರಾಂಗ್ ಆಗ್ತಾ ಇದ್ದೀನಿ. ಈ ಅಭ್ಯಾಸವನ್ನು ನಾವು ಪದೇ ಪದೇ ಮಾಡೋಣ. ಒರಿಜಿನಲ್ ಸಂಸ್ಕಾರದಲ್ಲಿ ಸ್ಥಿತರಾಗೋಣ. Thank you so much.